ಮುಗುಳುವಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೈಹಿಕ ಶಿಕ್ಷಕರ ಹೆಚ್ಚುವರಿ ಆದೇಶವನ್ನು ರದ್ದುಗೊಳಿಸಬೇಕು ಎಂದು ಆಗ್ರಹಿಸಿ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ರಘುನಂದನ್, ಗ್ರಾಮದ ಶಾಲೆಯಲ್ಲಿ ಕಳೆದ ಇಪ್ಪತ್ಮೂರು ವರ್ಷಗಳಿಂದ ದೈಹಿಕ ಶಿಕ್ಷಕ ಶೇಖರ್ ನಾಯಕ್ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕ್ಷೀಣಿಸುತ್ತಿದ್ದುದನ್ನು ಸಹಿಸಿಕೊಳ್ಳಲಾಗದೆ ತಮ್ಮ ವೈಯಕ್ತಿಕ ಖರ್ಚು ಹಾಗೂ ಹಳೆ ವಿದ್ಯಾರ್ಥಿಗಳ ಸಹಾಯದಿಂದ ಮನೆ ಮನೆಗೆ ತಿರುಗಿ ಶಾಲೆಯಲ್ಲಿ ಎಲ್ಕೆಜಿ, ಯುಕೆಜಿ ತರಗತಿ ಪ್ರಾರಂಭಿಸಿ ಮೂವತ್ತೆರಡು ಮಕ್ಕಳನ್ನ ದಾಖಲಿಸಿದ್ದಾರೆ ಎಂದರು.
beo ಗೆ ಒಂದು ಮನವಿ ಪತ್ರ ಕೊಟ್ಟಿದ್ದು, ಈಗಾಗಲೇ ಹದಿನೈದು ದಿವಸದಿಂದ ಹಿಂದಿಂದಲೂ ನಾವು ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಸ್ಥಳೀಯ ಶಾಸಕರು ಹೇಳಿದ್ದಾರೆ ಹಾಗೂ ಇಲ್ಲಿ ಚಿಕ್ಕಮಗಳೂರು ಶಾಸಕರು ಸಹ ಹೀಗೆ ಮುಗುಳುವಳ್ಳಿ ಶಾಲೆಯಲ್ಲಿ ಇರ್ತಕ್ಕಂಥ ದೈಹಿಕ ಶಿಕ್ಷಕರಾದ ಶೇಖರ್ ನಾಯ್ಕರನ್ನ ಉಳಿಸಿ ಅಂತ ಎಮ್ ಎಲ್ ಎ ಸಹ ಹೇಳಿದ್ದಾರೆ. ಆದರೂ ಸಹ ಏನು ಹೆಚ್ಚುವರಿ ಶಿಕ್ಷಕರಲ್ಲಿ ವರ್ಗಾವಣೆ ಆಗಿದೆ, ರಿಲೀವ್ ಆಗಿ ಅಂತೇಳಿ ಅವರಿಗೆ ಪ್ರೆಷರ್ ಕೊಡ್ತಾ ಇದ್ದಾರೆ. ನಾವು ಅದನ್ನು ಮಾಡಬೇಡಿ ರಿಲೀವ್ ಅಂತ ಅವರಲ್ಲಿ ಕಳಕಳೆಯಿಂದ ಮನವಿ ಮಾಡ್ಕೊತಾ ಇದ್ದೀವಿ ನಿಮ್ಮ ಪಬ್ಲಿಕ್ ಟಿ ವಿ ವತಿಯಿಂದ. ಯಾಕೆ ಅಂತಂದರೆ ಈಗಾಗಲೇ ನಮ್ಮ ಶಾಲೆಯಲ್ಲಿ ಆರು ತಿಂಗಳಿಂದ ಹಿಂದೆ L K G U K ಜಿನ ಸ್ಟಾರ್ಟ್ ಮಾಡಿದ್ದೀವಿ. ಯಾಕೆ ಸ್ಟಾರ್ಟ್ ಆಗಿದೆ ಅಂದರೆ ಇವತ್ತು ಶಾಲೆ ಉಳಿತಕ್ಕಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಐವತ್ತೈದು ಜನ ಮಕ್ಕಳುಗಳು ಮಾತ್ರ ಇದ್ದರು. ಇವ್ರನ್ನ ಯಾವ ರೀತಿ ಕನ್ಸಿಡರ್ ಮಾಡಿದ್ದಾರೆ ಅಂದರೆ ಎರಡು ವರ್ಷದ ಹಿಂದೆ ಕೌನ್ಸಿಲಿಂಗ್ ಆಗಿದೆ ನಮ್ಮ ಶಾಲೆ. ಅವತ್ತು ಆ ಶಾಲೆಯಲ್ಲಿ ಇದ್ದಕ್ಕಂಥ ಮಕ್ಕಳು ಐವತ್ತೈದು ಹುಡುಗರು ಮಾತ್ರ. ಹಾಗಾಗಿ ಆ ಎರಡು ವರ್ಷದ ಹಿಂದಿನ ಕೌನ್ಸಿಲಿಂಗ್ ಇಟ್ಕೊಂಡು ಇವತ್ತು ಈ ಶಿಕ್ಷಕರನ್ನ ಹೆಚ್ಚುವರಿ ಇದರಲ್ಲಿ ತೆಗೆದಾಕಿದ್ದಾರೆ, ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದ್ದಾರೆ. ಅವ್ರಿಗೇನು ಸಮಸ್ಯೆ ಇಲ್ಲ, ನಮಗಿಂತ ಗೌಡ್ನಹಳ್ಳಿ ಹತ್ರ ಇದೆ, ಅಲ್ಲಿಗೆ ಹೋಗೋಕೆ ಅವ್ರಿಗೆ ಸಮಸ್ಯೆ ಇಲ್ಲ. ಆದರೆ ಈ ಮಾಸ್ಟ್ರು ಇವತ್ತು ಹೋದರೆ ಇವರು ಊರಲ್ಲಿ ಒಂದು ಹಳೆ ವಿದ್ಯಾರ್ಥಿಗಳ ಸಂಘ ಕಟ್ಕೊಂಡು ಅವರಿಂದ ಫಂಡ್ಗಳನ್ನ ಕಲೆಕ್ಷನ್ ಮಾಡ್ಕೊಂಡು ಒಂದು ಮಕ್ಕಳಿಗೆ ಭವಿಷ್ಯ ಆಗಲಿ ಅಥವಾ ಬಡವ್ರ ಮಕ್ಕಳಿಗೆ ಇಂಗ್ಲೀಷ್ ಕಲೀಲಿ, ಸರ್ಕಾರಿ ಶಾಲೆ ಉಳೀಲಿ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಶಾಲೆಯಲ್ಲಿ L K G U K ಜಿನ ಓಪನ್ ಮಾಡಿದರು. ಹಾಗಾಗಿ ಮಕ್ಕಳುಗಳು ಉಳೀಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಶಾಲೆ ಉಳೀಲಿ ಹಾಗೂ ಬಡವ್ರ ಮಕ್ಕಳು ಇಂಗ್ಲೀಷ್ ಕಲೀಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಗ್ರಾಮ ಪಂಚಾಯತಿ ಇರ್ಬೋದು, ಸ್ಥಳೀಯ ಶಾಸಕರು ಇರ್ಬೋದು, ಹಾಗೆ ಏನು ಹಳೆ ವಿದ್ಯಾರ್ಥಿಗಳು ಇರ್ಬೋದು, ಎಲ್ಲರೂ ಸಹ ಒಂದು ಈ ಶಾಲೆ ಓಪನ್ ಆಗಲಿಕ್ಕೆ, ಎಲ್ ಕೆ ಜಿ ಓಪನ್ ಆಗಲಿಕ್ಕೆ ನಾಲ್ಕೂವರೆಯಿಂದ ಐದು ಲಕ್ಷ ಖರ್ಚಾಗಿದೆ. ಖರ್ಚಾದಂಥ ಸಂದರ್ಭದಲ್ಲಿ ಒಬ್ಬೊಬ್ಬರು ದಾನಿಗಳು ಸಹ ಏನು ಇವತ್ತು ಬುಕ್ಸ್ ಇರ್ಬೋದು, ಶೂ ಸಾಕ್ಸ್ ಇರ್ಬೋದು, ಹಾಗೆ ಬಟ್ಟೆ ಇರ್ಬೋದು, ಯೂನಿಫಾರ್ಮ್ಗಳು ಇವೆಲ್ಲವನ್ನು ದಾನಿಗಳೇ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈ ಮಾಸ್ಟ್ರು ಮುತುವರ್ಜಿ ವಹಿಸ್ಕೊಂಡು, ಯಾಕೆಂದರೆ ಇಪ್ಪತ್ತು ವರ್ಷದಿಂದ ನಮ್ಮೂರಲ್ಲೇ ಇದ್ದಿದ್ದರಿಂದ ಈ ಶಾಲೆ ಉಳಿಲಿ, ಅವರಿಗೂ ಒಂದು ಕೃತಜ್ಞತೆ, ಇಪ್ಪತ್ತು ವರ್ಷದಿಂದ ನಾನು ಇಲ್ಲಿದ್ದೀನಿ, ಈ ಶಾಲೆನ ಏನಾದ್ರು ಮಾಡಿ ಉದ್ಧಾರ ಮಾಡಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಶಾಲೆಯಲ್ಲಿ L K G U K G start ಮಾಡಿರು. ಹಾಗಾಗಿ ನಾವು ಇವತ್ತು beo ಸಾಹೇಬ್ರಿಗೆ ಹೇಳೋದು ಏನಪ್ಪ ಅಂದರೆ, ನಾವೊಂದು ಮನವಿ ಕೊಟ್ಟಿದ್ದೀವಿ. ನಮ್ಮ ಜೊತೆ ಇವತ್ತು ಮೂವತ್ತೆರಡು ಹುಡುಗರು ತಂದೆ ತಾಯಿ ಬಂದಿದ್ದಾರೆ. ಯಾಕೆಂದರೆ ಅವ್ರು ಇವತ್ತೇನಾದ್ರು ರಿಲೀವ್ ಮಾಡಿದರೆ ಬಂದಂಥ ಶಿಕ್ಷಕರಿಗೆ ಊರಿನ ಪರಿಸ್ಥಿತಿ ಆಗಲಿ, ಅಲ್ಲಿ ಕೊಡ್ತಕ್ಕಂಥ ದಾನಿಗಳ ಬಗ್ಗೆ ಆಗಲಿ ಒಂದು ಅನುಭವ ಇಲ್ಲ. ಹಾಗಾಗಿ ಈಗ ಇರ್ತಕ್ಕಂಥ ಶೇಖರ್ ನಾಯ್ಕರನ್ನ ಉಳಿಸಿ ಅಂತ ನಾವು ಕೇಳ್ತಾ ಪರಿಚಯ ಮಾಡ್ಕೊಳ್ಳಿ.
ನಾನು ಎಸ್ ಡಿ ಎಮ್ ಸಿ ಅಧ್ಯಕ್ಷರು.
ಹೆಸರು
ಗೌರ್ಮೆಂಟ್ ಶಾಲೆ ಉಳಿಬೇಕು ಅಂತ ಮಾಸ್ಟ್ರು, ಹೆಡ್ ಮಾಸ್ಟ್ರು ತುಂಬ ಹೋರಾಡಿದ್ದಾರೆ. ಅವರನ್ನ ಉಳಿಸ್ಬೇಕು. ಎಲ್ಲದ್ರೂ ಎಲ್ಲರೂ ಎಲ್ಲರ ಸಪೋರ್ಟು ಬೇಕು ಇದಕ್ಕೆ.
ನಾನು ಆ ಶಾಲೆಯ ಶಿಕ್ಷಕಿ, ಎಲ್ ಕೆ ಜಿ ಟೀಚರು. ಅವರು ತುಂಬ ಹಾಕಿರುವಂಥ ಎಫರ್ಟು ತುಂಬ ಇದೆ. ಈಗ ಬಂದಿರುವಂಥ ಟೀಚರ್ಗಳು ಈ ಮಾಡ್ತಾರೆ, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಬಟ್ ಅವ್ರ ಥರ ಎಫರ್ಟ್ ಹಾಕ್ಬಿಟ್ಟು ಮುಂದೆ ನಡ್ಸ್ಕೊಂಡು ಹೋಗ್ತಾರೆ ಅಂತ ನಮಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಇಲ್ಲ. ಮತ್ತು ಅವ್ರು ನಮಗೆ ಕೊಡುವಂಥ ತಿಂಗಳ ಸ್ಯಾಲ್ರಿ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ, ನಮಗೆ ಯಾವ ತಿಂಗಳದು ನಮಗೆ ನಿಲ್ಲಿಸ್ಕೊಂಡಿಲ್ಲ, ಪ್ರತಿ ತಿಂಗಳೂ ಕೊಡ್ತಾ ಇದ್ದಾರೆ. ಈಗ ಬಂದಿರುವಂಥ ಟೀಚರ್ಸ್ ಅದನ್ನು ನಾವು ಸ್ಯಾಲ್ರಿ ಕೊಡ್ತೀವಿ ಅಂತ ಅವರು ಇದು ಮುಂದೆ ಬರ್ತಾ ಇಲ್ಲ. ಸ್ಕೂಲ್ ನಡೆಸ್ಕೊಂಡು ಹೋಗ್ತಾರೆ. ಬಟ್ ಟೀಚರ್ಸ್ಗಳಿಗೆ ಎರಡು ಜನ ಟೀಚರ್ಸ್ ಇದ್ದೀವಿ, ಒಬ್ಬರು ಆಯಾ ಇದ್ದಾರೆ, ಅವರಿಗೆ ಸ್ಯಾಲ್ರಿ ಕೊಡ್ತೀವಿ ಅಂತ ಯಾರು ಮುಂದೆ ಬರ್ತಾ ಇಲ್ಲ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನು, ಉಪಾಧ್ಯಕ್ಷರಾದ ಮಲ್ಲೇಶ್, ಮಾಜಿ ಅಧ್ಯಕ್ಷ ಶೇಖರ್, ಗ್ರಾಮಸ್ಥರಾದ ಸವಿತಾ, ವಾಸು, ರಂಗನಾಥ್, ಯೋಗೀಶ್, ರಾಜು ಹಾಗೂ ಶಾಲಾಭಿವೃದ್ಧಿ ಸಮಿತಿ ಸದಸ್ಯರುಗಳು ಉಪಸ್ಥಿತರಿದ್ದರು.